ಆಯು ಎತ್ತಿತ್ತಂದ್ರೆ ಎತ್ತಿ ಹೋಗಿ ಬಿಡ್ತೈತೆ, ಒದ್ದು ಬಿಡ್ತೈತಿ. ಅಂತದನ್ನ ಅವರು ಉತ್ತಮ ಸಲಹೆ ಕೊಟ್ಟಾರ.
ರೈತ ಮಿತ್ರರಿಗೆ, ನನ್ನ ಸಹೋದರ ನ್ಯಾಯವಾದಿಗೆ ವಂದಿಸುತ್ತಾ ಇವತ್ತಿನ ಈಗಾಗಲೇ ನಾವು ಅಲ್ಲಿ ಹಳ್ಯಾಳ ಸರ್ಕಲ್ನಾಗ ಅಲ್ಲೇ ಒಂದು ಸಂದೇಶ.
ಅನ್ನದಾತರ ಅಂತ ಹೇಳ್ತೀವಲ್ಲ ನಾವು, ಎಲ್ಲ ಜನ ನಾವು ಅವ್ರ ಹೊಟ್ಟಿ ಮ್ಯಾಗ ಬಡಿಬಾರ್ದು ಅಂತ ಹೇಳ್ತಾರ. ಆದ್ರ ಉಳಿದ ಮೇಲೆ ನನಗ್ ಗೊತ್ತಾಗಿದ್ದು ರೈತರಂದ್ರೆ ಏನ, ರೈತರ ಕಷ್ಟ ಏನ, ಅವ್ರಿಗೆ ಹೆಂಗ ಇದನ್ ಮಾಡ್ತಾರೆ. ಆಮೇಲೆ ರೈತರನ್ನ ನಾವು ಮೆಚ್ಚಲೇಬೇಕಾದ ಇದನ್ನ ಯಾಕಂದ್ರ ಅವ್ರು ತಮ್ಮ ಕೆಲ್ಸಾನು ಮಾಡ್ಕೋತಾರೆ, ಮತ್ತ ಸಾಲದಕ್ಕೆ ಎಲ್ಲಾರ ಜೊತೆ ಸಪೋರ್ಟ್ ಆಗಿ ಎಲ್ಲಾ ಕೆಲಸದಲ್ಲಿ ಯಾರು ಇರ್ಲಿ ಅವ್ರು, ಇವ್ರು ನಮ್ಮನೆ ನಮ್ಮವರು, ನಮ್ಮ ನಾವ್ ಅವ್ರಿಗೆ ಸಪೋರ್ಟ್ ಇರ್ಬೇಕಂತ ಹೇಳಿ ಮಾಡಿ ಇದು ಮಾಡ್ತಾರೆ. ಅದಲ್ದ ಈಗ ಇಲ್ಲಿ ಸ್ಟ್ರೈಕ್ ಮಾಡಾಕತ್ತಾರ ಅಂದ್ರೆ ಎದಕ್ ಸ್ಟ್ರೈಕ್ ಮಾಡತ್ತಾರು? ತಾವು ಬೆಳೆದಂತ ಬೆಳೆನ ನಾವ್ ಅವರಿಗೆ ಅಂತ ಒಂಥರ ಸರ್ಕಾರದ ಮುಂದೆ ನಾವು ಭಿಕ್ಷೆ ಬೇಡದಂಗ್ ಬಿಡಾಕತ್ತೀವಿ. ನಮ್ಮ ನಮ್ಮ ಬೆಳೆದಂತ ಬೆಳೆಗೆ ನೀವು ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳಿ. ಇನ್ನ ಎಲ್ಲಾ ರೈತರು ನಾವು ನಿಮಗ್ ಯಾರಿಗೂ ನಾವು ಕಬ್ಬು ಕೊಡಂಗಿಲ್ಲ, ಅಥವಾ ನಾವು ಯಾರು ನಿಮಗ್ ನಾವ್ ನಾವು ಬೆಳೆದ ಬೆಳೆಗಳನ್ನು ಕೊಡಂಗಿಲ್ಲ ಅಂತ ಹೇಳಿ ಕೊಳತ್ರು ಚಿಂತಿಲ್ಲ, ಕೆಟ್ಟರು ಚಿಂತಿಲ್ಲ, ನಾವ್ ನಿಮ್ಗೆ ಯಾರಿಗೂ ಕೊಡಂಗಿಲ್ಲ ಅಂತ ಹೇಳ್ರ ಅಂತ ಹೇಳಿರಿ. ಎಲ್ಲಾ ಇಡೀ ಜಗತ್ತ ರೈತರ ಮ್ಯಾಗ ಜೀವಂತ ಐತ ಅನ್ನೋದನ್ನ ತೋರಿಸ್ಕೊಟ್ಟಂಗ ಆಗ್ತದ.
ಇಲ್ಲಿ ಏನ್ ಮಾಡಕತ್ತಿಲ್ಲ, ಇದು ಬಹಳ ಅಂದ್ರ ಅದು ಮಾನವೀಯ ದೃಷ್ಟಿದಂತ ಹೋರಾಟ ಆಗತೈತಿ. ಅದಕ್ಕ ಅವ್ರಿಗೆ ಬಿಸಿ ಮುಟ್ಟುವತ್ತಾಗೈತಿ. ಅದಕ್ಕ ನಾ ಈಗ ಅಲ್ಲಿ ನಿಮ್ಮ ಏನ್ ರೈತ ಸಂಘದ ಅಧ್ಯಕ್ಷರವ್ರಿಗೆ ಒಂದ್ ಮಾತು ಹೇಳಿ ಬಂದೀನಿ, ಅದನ್ನೇ ಇಲ್ಲಿ ಹೇಳಕಂತ ಹೇಳಿ ನಾ ಬಂದೀನಿ. ನಾನ ನಮ್ ಮನ್ಯಾಗಿರ್ತಕ್ಕಂತ ದನಕರುಗಳನ್ನ ನಾವ್ ಇಲ್ಲಿ ತರುನು ತರುನು ಇಲ್ಲೇ ಗೂಟ ಬಡದ್ ಕಟ್ಟುನು, ಇಲ್ಲೇ ನಾವು ಹೋರಾಟ ಮಾಡೋನು. ಯಾಕಂದ್ರ ಇದು ಅವ್ರಿಗೆ ಬಿಸಿ ಮುಟ್ಟುವತ್ತಾಗೈತಿ. ಅವ್ರಿಗೆ ಬಿಸಿ ಮುಟ್ಟಬೇಕಪ್ಪ ಅಂತಂದ್ರ ನಮ್ ದನಕರುಗಳನ್ನು ನಮ್ ಹೆಣ್ಮಕ್ಳನ್ನು ಹೆಂಗೋ ಅಡಿಗೆ ಮಾಡತ್ತೀವಿ, ಅವಗಟ್ ಮೇವ್ ತರೋದು ಅಷ್ಟ ನಮ್ ಕೆಲಸ. ಇಷ್ಟೆಲ್ಲ ನಾವ್ ತೊಂದರೆಗಳನ್ನ ಅನುಭವಿಸಕತ್ತೀವಿ, ಮೇವ್ ಅಷ್ಟ್ ತರೋದ್ ಯಾಕೆ ನಾವ್ ಬಿಡುನು? ತರೋಣ, ಇನ್ನೊಂದ್ ಎರಡ್ ದಿವ್ಸ ನಾವ್ ಮೇವ್ ತಂದ್ ಹಾಕುನು. ಆದ್ರ ಈ ಹೋರಾಟ ಇಲ್ಲೇ ಅಂತ್ಯ ಆಗಬಾರ್ದು. ಶಿವಯೋಗಿಗಳ ನಾಡೊಳಗನ ನಮ್ಮ ಬೆಲೆ ಘೋಷಣೆಯನ್ನ ನಾವ್ ಮಾಡ್ಕೊಳ್ಳು. ಅದಕ್ಕ ದಯವಿಟ್ಟು ಎಲ್ಲಾ ರೈತ ಬಾಂಧವರಲ್ಲಿ ನಿಮ್ಮಲ್ಲಿ ಇರ್ತಕ್ಕಂತ ಆಡು, ಕುರಿ, ಆಕಳ, ಎಮ್ಮಿ ಎಲ್ಲ ಇಲ್ಲೇ ತಗೊಂಬರ್ರಿ. ಇವತ್ತು ತಂದ್ ಎಲ್ಲಾರು ಸರ್ಕಲ್ನಾಗ ಕಟ್ರಿ, ಸರ್ಕಲ್ನಾಗ ಕಟ್ಟಿ ಅವ್ ಅಂದ್ರ ಅವ್ ಮತ್ ಈಗ ನೋಡ್ರಿ, ಈಗ ನಾವ್ ಇಲ್ಲಿ ಬಂದದೀವಿ, ಅವ್ ಪಾಪ ಮೇವ್ ಅದು ಯಾರ್ ಮಾಡೋರು ಕೇಳಿ ಎಲ್ಲಾರು ಕೇಳ್ತಾರ. ಆಗ ಆಮೇಲೆ ಯಾರ ನಮಗ ಸ್ಪಂದಿಸುವಾರಲ್ಲ ಅವ್ರ ಮನಿ ಮುಂದೆ ಕಟ್ಟು ನಾವು.